Paapiya Jivana paavana golisuva ಪರಶಿವಲಿಂಗ ನಮೋ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ತನುಮನು ಧರಿಸಿದೆ ಕರ್ಮದ ಕೂಪ, ಜನ್ಮ ಜನ್ಮಕ್ಕೂ ಗಳಿಸಿದೆ ಪಾಪ. ಮನತಾನಾದುದು ವಿಷಯದ ದೀಪ, ಅನುಭವಿಸಿದೆ ನಾ ಅತಿಶಯ ತಾಪ. ಕೊನೆಗಾಣಿಸು ಈ ಕರ್ಮದ ಲೇಪ, ಪೊರೆ ಚಿನ್ಮಯ ರೂಪ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ನೀರಿನ ಮೇಲಿನ ಗುಳ್ಳೆಯ ತೆರದಿ, ಮೂರು ದಿನದ ಬಾಳಿದು ಜಗದಿ. ಹೇಳದೆ ಕೇಳದೆ ಬರುವುದು ಮರಣ, ಕಾಲನ ಪಾಶದ ಕಂಠಾಭರಣ. ಬೆಳೆದ ಕೂಡಲೇ ನಿನ್ನೊಳು ಭಕ್ತಿ, ಗಳಿಸುವೆ ನರಕ ಪರಮ ವಿರಕ್ತಿ. ಕರುಣಿಸು ಭಕ್ತಿ ವಿರಕ್ತಿ, ಕೊಡು ಜೀವನ್ಮುಕ್ತಿ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ಮಾಯ ಸಮುದ್ರವ ಹಾಯುವ ಪರಮೋಪಾಯವ ನೀ ತೋರೋ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ.